ಆತ್ಮೀಯರೇ, ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇರೋದು ನಿಜವಾಗ್ಲೂ ಕರಾಳವಾದ ಒಂದು ವಿಚಾರವನ್ನ. ನೀ ಇದು ಹೇಗೆ ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಇವತ್ತು ರೈತರ ಮಕ್ಕಳುಗಳಿಗೆ, ಒಕ್ಕಲುಳುವ ಮಕ್ಕಳುಗಳಿಗೆ ಇವತ್ತು ಹೆಣ್ಣು ಸಿಗ್ತಾ ಇಲ್ಲ. ನೀವು ಯಾವ ಊರಿಗೋಗಿ ಐವತ್ತು ಅರವತ್ತು ಮಕ್ಕಳುಗಳು ಇವತ್ತು ಹೆಣ್ಣು ಸಿಗ್ದಲ್ಲ ಇದ್ದಾರೆ. ಮೂವತ್ತು, ಮೂವತ್ತೈದು, ನಲವತ್ತು ವರ್ಷ ಆಗಿದೆ. ಎಷ್ಟೋ ಜನ ನನ್ಗೆ ಹೇಳ್ತಾರೆ, ಸರ್ ಎಲ್ಲಾರು ಬಡವ್ರ ಮನೆ ಹೆಣ್ಣಿದ್ರೆ ಹೇಳಿ ಸರ್, ನಾವೇ ಒಂದ್ ಐದು ಲಕ್ಷ ಖರ್ಚು ಮಾಡ್ಕೊಂಡು ಮದುವೆ ಮಾಡ್ಕೋತೀವಿ ಸಾರ್ ಅಂತ. ನಮ್ಮಲ್ಲಿ ಯಾಕೆ ಈ ತರ ಬಂತು ಅಂತ ಇವತ್ತಿಗೂ ಗೊತ್ತಿಲ್ಲ. ಬೆಂಗಳೂರು, ಬಾಂಬೆ ಒಂದಷ್ಟು ಸಿಟಿ ಅಂದ್ರೆ ಹೆಣ್ಣು ಕೊಡ್ಲಿಕ್ಕೆ ಮುಂದೋಗೋ ಜನ ಇದ್ದಾರೆ. ಆದ್ರೆ ಇವತ್ತು ನಿಜವಾದ ಭೂಮ್ತಾಯಿಯನ್ನ, ಪ್ರಕೃತಿಯನ್ನ, ಒಡಲನ್ನ, ತಂದೆ ತಾಯಿಯನ್ನ ಸಾಕೊಂಡಿರೋ ರೈತಾಪಿ ಮಕ್ಕಳುಗಳಿಗೆ ಹೆಣ್ಣಿಲ್ದೆ ಇರುವಂತಹ ಈ ಘೋರ ಸಂದರ್ಭ ಇತಿಹಾಸದಲ್ಲಿ ಎಂದೂ ಕೂಡ ನಾವು ಕಂಡಿರೋದೇ ಇಲ್ಲ. ನೀವು ನೋಡಿ, ಆ, ಒಂದು ಹೆಣ್ಣಿಗೆ ಒಂದು ಗಂಡು, ಗಂಡಿಗೆ ಒಂದು ಹೆಣ್ಣು ಅಂತ ಅನಾದಿ ಕಾಲದಿಂದ ಒಂದು ಗಾದೆಗಳಿರ್ತಾ ಇತ್ತು, ಹುಟ್ಸಿ ಶಿವ ಉಲ್ಮೈಸಲ್ವಾ ಅಂತ. ಆದ್ರೆ ಇವತ್ತು ಇಲ್ಲ. ನೀವು ಯಾವುದೇ ಊರ್ನಲ್ಲಿ ಹೋದ್ರು ಈಗ ರೈತರು ನನ್ನ ಮಗಂಗೆಲ್ಲಾರು ನೋಡ್ರಪ್ಪ ಅಂತಾರೆ, ಯಾವ ಜಾತಿನಾರು ಕಟ್ಕೊಂಬಂದ್ರಪ್ಪ ಅನ್ನೋ ಕೂಡ ಈ ರೀತಿಯ ಮಟ್ಟಕ್ಕೆ ಬಂದಿದೆ. ನಿಜವಾಗ್ಲೂ ಇದು ಘೋರ. ನಿಜವಾಗ್ಲೂ ಆ, ಇಂತಹ ಸಂದರ್ಭವನ್ನ ನಾವು ಸಮಾಜ ತಿರುಗಿ ನೋಡ್ಬೇಕಾಗಿದೆ, ಸರ್ಕಾರ ಎಚ್ಚೆತ್ಕೋಬೇಕಾಗಿದೆ, ಜನರು ಸಮಾಜ ಎತ್ತೆತ್ಕೊ ಎಚ್ಚೆತ್ಕೋಬೇಕಾಗಿದೆ. ರೈತರ ಮಕ್ಕಳುಗಳಿಗೆ ಮೊದಲು ಹೆಣ್ಣು ಕೊಡಿ. ಪ್ರಕೃತಿ ಜೊತೆ ಎಂಬತ್ತು ನೂರು ವರ್ಷಗಳ ಕಾಲ ಬದುಕ್ತಾರೆ. ಇವತ್ತು ಸಿಟಿಗೆ ನೀವು ಹೆಣ್ಣು ಕೊಡ್ತೀರಾ, ಮೂವತ್ತು ವರ್ಷಕ್ಕೆ ಬಿ ಪಿ, ಶುಗರು, ನೆರಳು, ಕೇವಲ ಬಂದಿಖಾನೆ ತರ ನಾಲ್ಕು ಗೋಡೆ ಒಳಗಿರ್ಬೇಕಾಗತ್ತೆ, ಯಾವ್ದೋ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ಬೇಕಾಗತ್ತೆ, ಯಾಂತ್ರಿಕ ಲೈಫ್ ಅನ್ನ ಅನುಭವಿಸ್ಬೇಕಾಗತ್ತೆ. ಆತ್ಮೀಯರೇ, ನಿಜವಾಗ್ಲೂ ಇವತ್ತು ಸಮಾಜ ತಿರುಗಿ ನೋಡ್ಬೇಕಾಗಿದೆ. ಹಳ್ಳಿಯ ಜನ, ರೈತರು ಅನ್ನ ಹಾಕುವಂತಹ ರೈತನ ಮಕ್ಕಳುಗಳಿಗೆ ಹೆಣ್ಣಿಲ್ದೇ ಇರೋದು ಎಂತಹ ಘೋರವಾದ ಆ, ವ್ಯವಸ್ಥೆ ಗೊತ್ತಾ ಇದು? ಯಾಕೆ ಈ ತರ ಆಗಿದೆ? ಬಹುಶಃ ಭಾರತ ದೇಶದಲ್ಲಿ ಎಲ್ಲ ಕಡೆ ಹೇಗಿದ್ಯಾ? ಇಲ್ಲ. ಕೆಲವು ಜನಾಂಗಗಳಲ್ಲಿ, ಕೆಲವು ಆ, ಅಲ್ಪಸಂಖ್ಯಾತರುಗಳಲ್ಲಿ ಹೆಣ್ಣು ಗಂಡುಗಳು ಸಿಗ್ತಾ ಇದ್ದಾವೆ. ಆದ್ರೆ ಈ ಮಧ್ಯಮ ವರ್ಗ ಅಂತ ಇದೆಯಲ್ಲ, ಈ ಮಧ್ಯಮ ವರ್ಗ ರೈತಾಪಿ ಕುಟುಂಬಕ್ಕೆ ಹೆಣ್ಣನ್ನು ಕೊಡೋಕೆ ಯಾವಾಗ ಕಾಯಿ ಬೆಳೆದ್ರು ಕಾಯಿಗೆ ರೇಟ್ ಇಲ್ಲ, ಏನ್ ವ್ಯವಸಾಯ ಮಾಡಿದ್ರು ರೇಟ್ ಇಲ್ಲ, ಇಂತನು ಕೊಟ್ಟು ನನ್ ಮಗ್ಳು ನೀನ್ ಸಾಕ್ತಾರೆ ಅನ್ನೋ ಮೌಢ್ಯತೆಯಿಂದ ಪ್ರಕೃತಿ ಜೊತೆ ನಿಜವಾಗ್ಲೂ ಒಳ್ಳೆ ಆಹಾರವನ್ನ ಸಮೃದ್ಧವಾಗಿ ತಿನ್ಕೊಂಡು ಎಂಬತ್ತು ನೂರು ವರ್ಷ ನಿಮ್ಮ ಮಕ್ಕಳನ್ನ ರೈತರ ಮಕ್ಕಳು ಕೊಟ್ರೆ ಬದುಕ್ತಾರೆ. ಒಳ್ಳೆ ಅವಿದ ಭಾವ ಸಂಬಂಧ ಇರುತ್ತೆ, ಪ್ರಕೃತಿ ಜೊತೆ ಆರೋಗ್ಯ ಇರುತ್ತೆ. ಇಂಥವ್ರಿಗೆ ಹೆಣ್ ಕೊಡಿ. ಇವು ನಾವು ವಿಮರ್ಶೆ ಮಾಡಬೇಕು. ಸರ್ಕಾರ ಕೂಡ ಇದ್ರ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ. ಸಮಾಜದ ಎಲ್ಲ ಜನರು ಕೂಡ ಇದ್ರ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ. ಇವತ್ತು ಒಂದು ತಾಲೂಕಲ್ಲಿ ಕೆ ಆರ್ ಪೇಟೆಯಲ್ಲಿ ಹತ್ತರಿಂದ ಹದಿನೈದು ಸಾವಿರ ಹುಡುಗರುಗಳಿಗೆ ಹೆಣ್ಣಿಲ್ಲ, ಸಂಸಾರ ಇಲ್ಲ, ಬದುಕಿಲ್ಲ, ಕಾಮತೃಷೆ ಇಲ್ಲ, ಜೀವನದಲ್ಲಿ ಏನೂ ಇಲ್ಲದ ರೀತಿಯಲ್ಲಿ ಒಂದು ರೀತಿ ಸನ್ಯಾಸಿನೂ ಆಗ್ಲಿಕ್ಕಾಗದೇ ಇರುವ ಪರಿಸ್ಥಿತಿಯಲ್ಲಿ, ಒಂದು ರೀತಿ ಭಾವನಾತ್ಮಕತೆಯನ್ನು ಹಂಚ್ಕೊಳ್ಳೋಕ್ಕಾಗದೇ ಇರೋ ಪರಿಸ್ಥಿತಿಯಲ್ಲಿ ಮೂವತ್ತು ನಲವತ್ತು ವರ್ಷದ ಗಂಡು ಮಕ್ಕಳು ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ರೈತರ ಮಕ್ಕಳಾಗಿರೋದ್ರಿಂದ ಇವರು ರೇಪ್ ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ಬಾಂಧವ್ಯ, ಸಂಸಾರ, ಸಂಬಂಧಗಳ ಕೊಂಡಿಯಲ್ಲಿದ್ದಾರೆ. ಇಂಥ ವ್ಯವಸ್ಥೆಯಲ್ಲಿ ಬದುಕೋ ರೈತರ ಮಕ್ಕಳುಗಳಿಗೆ ದಯಮಾಡಿ ಹೆಣ್ಕೊಡಿ, ಎಚ್ಚೆತ್ಕೊಳ್ಳಿ. ಸರ್ಕಾರ ಕೂಡ ತಿರುಗಿ ನೋಡ್ಬೇಕಾಗಿದೆ. ಎಂದೂ ಕೂಡ ಇತಿಹಾಸದಲ್ಲಿ ಕಾಣದೇ ಇರುವಂತಹ ಅಘೋರವಾದ ಘೋರ ವ್ಯವಸ್ಥೆ ಇವತ್ತು ನಾವು ಕಾಣ್ತಾ ಇದ್ದೇವೆ. ಪ್ರತಿ ತಾಲೂಕಿನಲ್ಲಿ ಹತ್ತರಿಂದ ಹದಿನೈದು ಸಾವಿರ ಗಂಡು ಮಕ್ಕಳಿಗೆ ಹೆಣ್ಣಿಲ್ಲ ಅಂದ್ರೆ ಎಂತ ವಿಪರ್ಯಾಸನ್ರಿ? ಸರ್ಕಾರ ಯಾಕ್ರಿ ಯೋಚನೆ ಮಾಡಬಾರ್ದು? ಸಮಾಜ ಯಾಕೆ ಯೋಚನೆ ಮಾಡಬಾರ್ದು? ಇದಕ್ಕೊಂದು ತಳಹದಿಯನ್ನ ಯಾಕೆ ಕೊಡಬಾರ್ದು? ನೀವು ನಂಬ್ತಿರೋ ಬಿಡ್ತಿರೋ, ನನಗೆ ಮೊನ್ನೆ ಒಬ್ರು ಹೇಳಿದ್ರು, ನಾನು ದಳ್ಳಾಳಿಗೆ ಒಂದು ಲಕ್ಷ ಕೊಟ್ಟಿದ್ದೇನೆ ಸರ್, ಇನ್ನೇನ್ ಎಂಗೇಜ್ಮೆಂಟ್ ಆಗ್ತಾ ಇತ್ತು, ಯಾರೋ ಏನೋ ಚಾಡಿ ಹೇಳ್ಬಿಟ್ರು ಸರ್ ಅಂತ. ಐವತ್ ಸಾವಿರ ಒಂದ್ ಲಕ್ಷ ದಳ್ಳಾಳಿ ಕೊಡ್ತಾ ಇದಾರ್ರಿ ಹೆಣ್ ತೋರ್ಸಿ ಅಂತ. ಹೆಣ್ಣು ನಮ್ಮ ಹದಿನೈದು ಎಕರೆ ಹದಿನಾರು ಎಕರೆ ಜಮೀನಿರೋ ರೈತಾಪಿ ಮಕ್ಕಳುಗಳಿಗೆ ಹೆಣ್ಣಿಲ್ಲ ರೀ. ನಿಜವಾಗ್ಲೂ ವ್ಯ- ಅಂದ್ರೆ ಇದು ಒಂದು ಜಾತಿ ಅಲ್ಲ, ಈ- ಈ ರೈತರು ಅಂದ್ರೆ ವ್ಯವಸಾಯ ಮಾಡುವ ಎಲ್ಲ ಜಾತಿಯವರು ಇರ್ತಾರೆ. ಆ ಎಷ್ಟೋ ಜನರಿಗೆ ಹೆಣ್ಣಿಲ್ಲ. ಅದೇ ನೀನ್ ಸಿಟಿನಲ್ಲಿ ಏನೋ ಒಂದು ಆಟೋ ಓಡಿಸ್ತಾ ಇದ್ದೀನೋ, ಕಾರ್ ಓಡಿಸ್ತಾ ಇದ್ದೀನೋ, ನೆರಳಲ್ಲಿದ್ದೀನೋ ಅಂತ ಅಂದ್ರೆ ಅಂಥವ್ರಿಗೆ ಕೊಡ್ತೀರಾ. ನಿಜವಾಗ್ಲೂ ರೈತರ ಮಕ್ಕಳುಗಳಿಗೆ ಹೆಣ್ ಕೊಡೋದ್ರ ಬಗ್ಗೆ ಯೋಚನೆ ಮಾಡಿ, ಚಿಂತನೆ ಮಾಡಿ. ಇದು ಈ ಈ ತರ ವ್ಯವಸ್ಥೆ ಮನುಷ್ಯ ಹುಟ್ಟಿದಾಗಿನಿಂದ ಇಂದಿನವರೆಗೂ ನಾವು ನೋಡಿರ್ಲಿಲ್ಲ. ಈಗ ಎರಡ್ ಸಾವಿರ ಎರಡ್ ಸಾವಿರದ ಹತ್ತು, ಎರಡ್ ಸಾವಿರದ ಇಪ್ಪತ್ತನೇ ಈ ಒಂದು ದಶಕಗಳಲ್ಲಿ ನಾವು ಹೆಣ್ಣನ್ನ ಆ, ಗಂಡನ್ನ ನಾವು ಹೊಂದಾಣಿಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನು ಎಷ್ಟೋ ಜನ ಶ್ರೀಮಂತರುಗಳು, ಒಬ್ಳು ಮಗಳಿರ್ತಾಳೆ, ಅವ್ರಿಗೆ ಒಂದು ಯಾವ ಗಂಡು ತೋರಿಸ್ಬೇಕು ಅಂತ ಗೊತ್ತಿಲ್ಲ, ಯಾರನ್ನ ಮಾಡ್ಬೇಕು ಅಂತ ಗೊತ್ತಿಲ್ಲ. ಮೂವತ್ತು ವರ್ಷ ಆದ್ರೂ ಎಷ್ಟೋ ಹೆಣ್ಮಕ್ಳುಗಳು ಮದುವೆ ಆಗಿಲ್ಲ, ಶ್ರೀಮಂತರಾದ್ರೂ ಕೂಡ. ಎಲ್ಲ ಆರ್ಥಿಕ ಮಟ್ಟವನ್ನ, ಸುಖ ಜೀವನವನ್ನ, ಮೇಲ್ಮಟ್ಟವನ್ನ ಯೋಚನೆ ಮಾಡ್ತಾ ಇದ್ದಾರೆ. ಬಾಂಧವ್ಯಗಳನ್ನ, ಸಂಸ್ಕಾರಗಳನ್ನ, ಈ ಹೊಂದಾಣಿಕೆಗಳನ್ನ ಈ ರೀತಿ ಯೋಚನೆ ಮಾಡುವ ಮನಸ್ಥಿತಿಯೇ ಇಲ್ಲದಾಗಿದೆ. ಯಾಕೆ ಈ ರೀತಿ? ಅವರ ಮನಸ್ಸನ್ನ ಯಾಕೆ ಬದಲಾಯಿಸ್ಕೊಳ್ಳಲ್ಲ? ಎಲ್ರಿ ನಲವತ್ತೈವತ್ತು ವರ್ಷಕ್ಕೆ ಬಿ ಪಿ ಶುಗರ್ ಸಾಯ್ತಾ ಇದ್ದಾರಲ್ರಿ. ಲೋ ಬಿ ಪಿ ಯಾರು ಕೇಳಿದ್ರು ಲೋ ಬಿ ಪಿ ಸತ್ತ ಅಂತಾರೆ. ಜೀವನ ಕ್ರಮನೇ ಇಲ್ಲ. ಇವತ್ತು ರೈತಾಪಿ ಬದುಕುಗಳಲ್ಲಿ ಪ್ರಕೃತಿಯಲ್ಲಿ ಬದುಕೋ ಜನ ಬಹಳ ಕಡಿಮೆ ಆಗಿದ್ದಾರೆ. ಸಿಟಿ ಪಟ್ಟಣ ಅಂತ ಬರ್ತಾ ಇದ್ದಾರೆ. ಎಂತಹ ವ್ಯವಸ್ಥೆ ಆಗಿದೆ. ಅದರಲ್ಲೂ ಎಂಟು ಗಂಟೆ ಒಂಬತ್ತು ಗಂಟೆಗೆ ಎದ್ದೊಳುದು. ನಿಜವಾಗ್ಲೂ ಮೂರು ಕಿಲೋಮೀಟರ್ ಯಾರು ವಾಕ್ ಮಾಡಲ್ಲೋ, ಯಾರು ನಡೆದಾಡಲ್ವೋ ಅವ್ರ ಆಯಸ್ಸು ಬಹಳ ಕಡಿಮೆ, ತುಂಬಾ ಕಡಿಮೆ. ಡಾಕ್ಟರ್ ಮಂಜುನಾಥ್ ಕೂಡ ಅದನ್ನೇ ಹೇಳ್ತಾರೆ. ಆತ್ಮೀಯರೇ, ಇದು ಯೋಚಿಸುವಂತ ವಿಚಾರ. ನಮಸ್ಕಾರ ಆತ್ಮೀಯರೇ, ಆತ್ಮೀಯ ನಮಸ್ಕಾರ.